ಶತಕ ಸಾಹಿತ್ಯದ ಸಮಾರಂಭಕ್ಕೆ ಬಂದು ಬಹಳ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಅವರ ತಂದೆಯವರಾದ ಎಸ್ ಆರ್ ಸದಾಶಿವನವ್ರಿಗೆ 73ನೇ ಜನ್ಮದಿನದ ಒಂದು ಶುಭಾಶಯಗಳಿಗೆ ಕೋರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಬಹಳ ಸಂತೋಷ ಆಗ್ತಿದೆ ನನಗೆ. ದೇವಿಕಾ ಬರೆದಿರುವಂಥ ಕೃತಿನ ಎಲ್ಲರೂ ಓದ್ಲಿ, ಎಲ್ಲರೂ ಕೊಂಡುಕೊಂಡು ಓದ್ಲಿ ಅಂತ ನಾನು ಹಾರೈಸ್ತೀನಿ. ಆಕೆ ಇನ್ನೂ ಇಂಥ 100 ಕೃತಿಗಳನ್ನ ಬರೀಲಿ, ಆಕೆಗೆ ಒಳ್ಳೆ ದೇವರು ಆಶೀರ್ವಾದ ಮಾಡಿ ಗುರುಗಳ ಆಶೀರ್ವಾದಗಳಿಂದ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಎಲ್ಲರೂ ಚೆನ್ನಾಗಿ ಬಂದು ಎಲ್ಲರೂ ಹಾರೈಸಿ, ಗಣ್ಯರೆಲ್ಲ ಹಾರೈಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ನನ್ನ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಿದ್ದ ದೇವಿಕಾಗೆ, ಅವರ ಕುಟುಂಬದವ್ರಿಗೆ, ಹಾಗೆ ನನ್ನ ಸಹೋದರ ಪಾಲೇತ್ರ ಅವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ. ಶ್ರೀಗಳು ಇದನ್ನ ಬಿಡುಗಡೆ ಮಾಡಿದ್ದಾರೆ ಹಾಗೂ ನಮ್ಮ ಶೈಲಜಾ ಸೋಮಣ್ಣವರು ಸಹ ಇದು ಬಿಡುಗಡೆ ಮಾಡಿದ್ದಾರೆ. ಜಂಬುನಾಥ ಧರ್ಮಗುರುಗಳಾದಂತಹ ಜಂಬುನಾಥ ಮಳಿಮಠರು ಸಹ ಅದರೊಂದಿಗೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ವೀರಶೈವ ಶತಕ ಸಾಹಿತ್ಯ ಅನ್ನೋದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲೇ ಸಾಹಿತ್ಯ ಪ್ರಕಾರಗಳಲ್ಲಿ ಮೇರುಕೃತಿಯಾದದ್ದು ಅಂತ ಹೇಳ್ಬೋದು. ಒಟ್ಟಾರೆಯಾದಂತಹ ಎಲ್ಲ ವೀರಶೈವ ಕವಿಗಳನ್ನ ಇಲ್ಲಿ ನಾನು ತಂದು ಇಟ್ಟಿದ್ದೇನೆ. ಮುಂದೆಯೂ ಸಹ, ಏಕೆಂದರೆ ಇನ್ನೂ ಹಲವಾರು ಹಸ್ತಪ್ರತಿಗಳಲ್ಲಿಯೇ ಸಹ ಅವು ಶತಕ ಸಾಹಿತ್ಯ ಅನ್ನೋದಿದೆ. ಅದನ್ನ ಮುಂದಿನ ಸಂಶೋಧನೆಯನ್ನು ನಾನು ಕೈಗೊಳ್ತೀನಿ. ಎಲ್ಲರ ಒಂದು ಮುಖತಃದಲ್ಲಿ ಕೃತಿ ಲೋಕಾರ್ಪಣೆಗೊಂಡದ್ದು ತುಂಬಾ ಅದ್ಭುತವಾದ ಕ್ಷಣ ಅಂತ ಹೇಳ್ಬೋದು.
ವೀರಶೈವ ಶತಕ ಏನು ಏನು?
ಅಲ್ಲಿ ವೀರಶೈವ ಕವಿಗಳು ತಾವು ಬರೆದಂತಹ ಶತಕವನ್ನ ಅಲ್ಲಿ ನಾನು ಸಂಗ್ರಹ ಮಾಡಿದ್ದೀನಿ. ಆ ಶತಕದಲ್ಲಿ ಯಾವ ವಿಚಾರ ಇದೆ, ವಸ್ತು ವಿಷಯಗಳನ್ನ ವಿನ್ಯಾಸವನ್ನ ಕೊಟ್ಟಿದ್ದೀನಿ. ಮುಂದಿನ ಸಂಶೋಧನಾರ್ಥಿಗಳಿಗೂ ಸಹ ಅದು ಅನುವು ಮಾಡ್ಕೊಂಡು ಕೊಡುತ್ತೆ, ಒಂದು ಮಾರ್ಗದರ್ಶಕವಾಗಿ ಕೆಲಸ ನಿರ್ವಹಿಸುತ್ತೆ ಈ ಪುಸ್ತಕ ಕೃತಿ ಅಂತ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ ಸರ್.
ಈವರೆಗೂ ಎಷ್ಟು ಕೃತಿ ಬಿಡುಗಡೆ ಆಗಿದೆ?
ಇದು ನನ್ನ ಮೊದಲನೇ ಕೃತಿ. 30ಕ್ಕೂ ಹೆಚ್ಚು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಲೇಖನಗಳನ್ನ ಪ್ರಸ್ತುತಪಡಿಸಿದ್ದೇನೆ. ಹಾಗೂ ನನ್ನ ಹಲವಾರು ಲೇಖನಗಳಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಸಹ ಬಂದಿದೆ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಹ ದೊರೆತಿದೆ ಸರ್. ಇದು ಇನ್ನು ಪ್ರಾರಂಭ, ಇನ್ನು ಮುಂದಿನ ಹಲವಾರು ಕೃತಿಗಳನ್ನ ಈ ಸಾಹಿತ್ಯ ಕ್ಷೇತ್ರದಲ್ಲಿ ತಂದುಕೊಡ್ತೀನಿ ಅಂತ ನಾನು ಎಲ್ಲರ ಮುಂದೆ ಭರವಸೆಯನ್ನು ಸಹ ನೀಡ್ತೀನಿ.
ತಮ್ಮ ಪರಿಚಯ ಮಾಡಿ.
ನಾನು ಡಾಕ್ಟರ್ ದೇವಿಕಾ ಎಸ್, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸಿ ವಿಜಯನಗರದಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದೀನಿ.
ವಿಜಯನಗರ.
ಭಾರತೀಯ ಸಂಸ್ಕೃತಿಯನ್ನ, ಅದರ ಪ್ರತೀಕವನ್ನ ಬಿಂಬಿಸ್ತಕ್ಕಂತಹ ಅಂಶ ಇವತ್ತು ನಾನು ನೋಡಿದೆ. ಸಭೆ ಪರಿಪೂರ್ಣವಾಗಿದ್ದು ವಿಷಯವನ್ನ ಆಲಿಸಿದಾಗ ಇದು ಬದುಕು ಸಾರ್ಥಕ ಆಯಿತು. ಈ ಒಂದು ಸಾಹಿತ್ಯ ಕ್ಷೇತ್ರ, ಸಂಸ್ಕೃತಿ, ಸಂಪ್ರದಾಯ ಇವುಗಳನ್ನು ಒಳಗೊಂಡಿರ್ತಕ್ಕಂತಹ ವಿಷಯ ಇಡೀ ಭಾರತೀಯರಿಗೆ ತುಂಬಾ ಪ್ರಸ್ತುತವಾಗಿದೆ. ಆದ್ದರಿಂದ ಇದು ನಮ್ಮ ದೇಶದಲ್ಲಿ ಅತಿವೇಗವಾಗಿ ಚಲಿಸುವಂತಹ ಒಂದು ಕಾರ್ಯವನ್ನ ಈ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಮಾಧ್ಯಮದವರ ಪಾತ್ರ ಅಪಾರವಾದದ್ದು. ಇವತ್ತಿನ ದಿವಸ ಮಾಧ್ಯಮದವರು ಇಡೀ ದೇಶದ ಬೆಳಕನ್ನ ಚೆಲ್ಲುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ನನ್ನ ದೇಶದ ಹೆಮ್ಮೆ, ನಮ್ಮ ದೇಶದ ಕಂಬಗಳು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.